ಹೌದು, ನೀವೇನಾದ್ರೂ ಹೊಸ ಸ್ಮಾರ್ಟ್ ಫೋನ್ ನ ಪರ್ಚೇಸ್ ಮಾಡೋಕಿದ್ರೆ ಸೊ ದಯವಿಟ್ಟು ಇವಾಗಲೇ ಸ್ಟಾಪ್ ಮಾಡಿ, because iQOO fifteen launch ಆಗಿದೆ. ಸೊ ಇದರಲ್ಲಿ ಭಾರತದ most powerful and fastest chipset ಕೊಟ್ಟಿದ್ದಾರೆ. ಸೊ ಎಲ್ಲವೂ ತಿಳಿಸ್ಕೊಡ್ತೀನಿ ಸ್ಟೆಪ್ ಬೈ ಸ್ಟೆಪ್. ಸೊ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ನಮ್ಮ ಒಂದು ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಕನ್ನಡಿಗರಾಗಿ ಕನ್ನಡಿಗರಿಗೆ ನಿಮ್ಮ ಒಂದು ಲೈಕ್ ಮಾಡುವುದರ ಮೂಲಕ, ಚಿಕ್ಕದಾಗಿ ಒಂದು ಕಮೆಂಟ್ ಮಾಡೋದ್ರ ಮೂಲಕ ನಿಮ್ಮ ಸಪೋರ್ಟ್ ನ ತಿಳಿಸಬಹುದು. ಸೊ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಐಫೋನ್ ಸೆವೆಂಟೀನ್ ಪ್ರೋ ಮ್ಯಾಕ್ಸ್ ನ ಏನ್ ನೋಡ್ತಾ ಇದೀವಿ, ಅದರಲ್ಲಿ ಏನ್ ಯೂಸ್ ಮಾಡಿದಾರಲ್ಲ ಸೊ ಅದೇನೆ ಇಲ್ಲಿ ಸ್ಯಾಮ್ಸಂಗ್ ನವರ two K M fourteen lead O L E D ನ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸಿಕ್ಸ್ ಪಾಯಿಂಟ್ ಏಟ್ ಇಂಚಸ್ ನ L T P O L E D display ನೋಡ್ತಾ ಇದೆ. ಎರಡ್ ಸಾವಿರದ ಆರ್ನೂರು ನೀಟ್ ಪೀಕ್ ಬ್ರೈಟ್ನೆಸ್ ನ ಒಂದು ಹೈ ಬ್ರೈಟ್ನೆಸ್ ನೊಂದಿಗೆ ಒಂದು ಸೂಪರ್ ಆಗಿರೋ ಡಿಸ್ಪ್ಲೇ ನ ನಾವು ಇದರಲ್ಲಿ ನೋಡ್ತಾ ಇದೆ. ಒಂದೂವರೆ ಲಕ್ಷ ಕೊಟ್ಟು ಯೂಸ್ ಮಾಡಿದ್ರೆ ಆ ಡಿಸ್ಪ್ಲೇ ಅಲ್ಲಿ ನಮಗೆ ಐವತ್ತು ಐವತ್ತೈದು ಸಾವಿರದ ರೇಂಜ್ ಅಲ್ಲಿ ನಮಗೆ ಆ ಒಂದು ಡಿಸ್ಪ್ಲೇ ನೋಡಕ್ ಸಿಗ್ತಾ ಇದೆ. ಡಿಸ್ಪ್ಲೇ ಮಾತ್ರ ಯಾವುದೇ ಕಾಂಪ್ರಮೈಸ್ ಇಲ್ಲ, one of the best in the market ಅಲ್ಲಿ ಈ ಒಂದು ಡಿಸ್ಪ್ಲೇ ಅಂತ ಹೇಳಕ್ ಇಷ್ಟಪಡ್ತೀನಿ. ಅಂಡ್ ಈ ಒಂದು smart phone out of Android Origin O S ನಮಗೆ ಈ ಸಲ ವಿ ಸಿಕ್ಸ್ಟೀನ್ ನೋಡಕ್ ಸಿಗ್ತಾ ಇದೆ. ಈ ಸಲ ಓ ಎಸ್ ಕೂಡ ಚೇಂಜ್ ಆಗಿದೆ. ಒನ್ ಟಚ್ ಓ ಎಸ್ ನೋಡ್ತಾ ಇದೀವಿ. ಇನ್ನ ಇವಾಗ ಸದ್ಯಕ್ಕೆ ನಮಗೆ ಓ ಎಸ್ ಅಲ್ಲಿ origin O S V sixteen ಅಂತ ಹೊಸದಾಗಿ ಒಂದು ಓ ಎಸ್ ನ ಕೊಡ್ತಾ ಇದ್ದಾರೆ. ಅಷ್ಟೇ ಯಾಕೆ ಐದು ವರ್ಷಗಳ ಕಾಲ O S update, seven years ನಮಗೆ ಸೆಕ್ಯೂರಿಟಿ ಫೀಚರ್ ಸಿಗ್ತಾ ಇದೆ. ಇನ್ನು ಮೋಸ್ಟ್ ಪವರ್ಫುಲ್ ಚಿಪ್ಸೆಟ್ ಬಗ್ಗೆ ಹೇಳಬೇಕು. Snapdragon eight Elite Gen five ನೋಡಕ್ ಸಿಗ್ತಾ ಇದೆ. ಅಂತಂತೂ ಸ್ಕೋರ್ ನಮಗೆ ನಲವತ್ತು ಲಕ್ಷ ರ್ಯಾಂಕಿಂಗ್ ನಮಗೆ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ನೋಡಕ್ ಸಿಗ್ತಾ ಇದೆ ಗುರು. ಇದು ಹೈಯೆಸ್ಟ್ ಅಂತ ಹೇಳ್ಬೋದು. One of the best chipset and powerful fastest chipset ಅಂತ ಕೂಡ ಇದ್ರ ಮೂಲಕ ನೋಡ್ಕೋಬಹುದು. ಅಂಡ್ ಗೇಮಿಂಗ್ ಬಗ್ಗೆ ನಾವು ಹೇಳಲೇಬೇಕು. ಟೂ ಕೆ ರೆಸೊಲ್ಯೂಷನ್ ಅಲ್ಲಿ ನಮಗೆ one forty four hertz refresh ಅಲ್ಲಿ ನಾವು ಸಪೋರ್ಟ್ ಮಾಡುತ್ತೆ. ಮತ್ತೆ ಅಷ್ಟೇ ಯಾಕೆ ಇದರೊಳಗಡೆ ಎಂಟು ಸಾವಿರ ಎಂ ಎಂ ನ V C cooling chamber system ನ ನಾವು ನೋಡ್ತಾ ಇದೀವಿ. ಇಲ್ಲಿ ನಮಗೆ ಈ ವಿ ಸಿ ಕೂಲಿಂಗ್ ಚೇಂಬರ್ ಇರೋದ್ರಿಂದ ನೀವು ಗೇಮ್ ನ ಒನ್ ಅವರ್ ಅಲ್ಲ ಟೂ ಅವರ್ ಆಡಿದ್ರು ಕೂಡ ನಿಮ್ಮ ಒಂದು ಸ್ಮಾರ್ಟ್ ಫೋನ್ ಹೀಟ್ ಇಶ್ಯೂಸ್ ಅನ್ನ ನಾವು ನೋಡಲ್ಲ. ಸೊ ಹಾಗಾಗಿ iQOO fifteen ಅಲ್ಲಿ ಈ ಒಂದು ಕೂಲಿಂಗ್ ಸಿಸ್ಟಮ್ ಕೂಡ ಒಂದು ಬೆಸ್ಟ್ ಅಂತ ಹೇಳ್ಬೋದು. ಹಾಗಾದ್ರೆ ಇದರಲ್ಲಿ ಬ್ಯಾಟರಿ ಆದ್ರೂ ಎಷ್ಟಿದೆ ಗುರು? ಈ ಒಂದು ಬ್ಯಾಟರಿ ಏಳು ಸಾವಿರ ಎಂ ಎಚ್ ಬ್ಯಾಟರಿ ನೋಡ್ತಾ ಇದೀವಿ. ಫೋರ್ತ್ ಜನ್ ಸಿಲಿಕಾನ್ ಬ್ಯಾಟರಿ ನೋಡ್ತಾ ಇದೀವಿ. ಹಂಡ್ರೆಡ್ ವ್ಯಾಟ್ ನ ಪವರ್ ಅಡಾಪ್ಟರ್ ನಮಗೆ ಬಾಕ್ಸ್ ಒಳಗೆ ಸಿಗ್ತಾ ಇದೆ. ನಲವತ್ತು ವ್ಯಾಟ್ ನ ವೈರ್ಲೆಸ್ ಚಾರ್ಜಿಂಗ್ ಸಪೋರ್ಟ್ ಸಹ ಸ್ಮಾರ್ಟ್ ಫೋನ್ ಮಾಡುತ್ತೆ. ನಮ್ಮ ಮೇನ್ ಹೈಲೈಟ್ ಪಾರ್ಟ್ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ಕ್ಯಾಮ್ರಾ ಅಂತ ಹೇಳ್ಬೋದು. ಈ ಒಂದು ಕ್ಯಾಮ್ರಾದಲ್ಲಿ ಟ್ರಿಪಲ್ ಕ್ಯಾಮ್ರಾ ನೋಡಕ್ ಸಿಗ್ತಾ ಇದೆ. ಫಿಫ್ಟಿ ಮೆಗಾ ಪಿಕ್ಸೆಲ್ ಸೋನಿ ಅವರ ತ್ರೀ ಎಕ್ಸ್ ಪೆರಿಸ್ಕೋಪ್ ಲೆನ್ಸ್ ನ ಒಂದು ಒಂದೇ ಮೇನ್ ಕ್ಯಾಮ್ರಾ ನೋಡಕ್ ಸಿಗ್ತಾ ಇದೆ. Fifty M P Sony V C colour camera ಅಂತ ನಮಗೆ ಸೆಕೆಂಡ್ ಕ್ಯಾಮ್ರಾ ಸಿಗ್ತಾ ಇದೆ. ಫಿಫ್ಟಿ ಮೆಗಾ ಪಿಕ್ಸೆಲ್ ನ ಅಲ್ಟ್ರಾ ವೈಡ್ ಆಂಗಲ್ ನೋಡಕ್ ಸಿಗ್ತಾ ಇದೆ. ಇನ್ನು ವಿಡಿಯೋಗ್ರಫಿ ನೋಡ್ಕೊಂಡಾಗ ಏಟ್ ಕೆ ನ ತರ್ಟಿ ಎಫ್ ಎಸ್ ಅಲ್ಲಿ ರೆಕಾರ್ಡ್ ಮಾಡ್ಕೋಬಹುದು, ಫೋರ್ ಕೆ ನ ಸಿಕ್ಸ್ಟಿ ಎಫ್ ಎಸ್ ಅಲ್ಲಿ ಕೂಡ ರೆಕಾರ್ಡ್ ಮಾಡ್ಕೋಬಹುದು. ಫ್ರಂಟ್ ಅಲ್ಲಿ ತರ್ಟಿ ಟೂ ಮೆಗಾ ಪಿಕ್ಸೆಲ್ ನ ಸೆಲ್ಫಿ ಶೂಟರ್ ನೋಡ್ತಾ ಇದ್ವಿ. ಇದರಲ್ಲಿ ಫೋರ್ ಕೆ ನ ಸಿಕ್ಸ್ಟಿ ಎಫ್ ಎಸ್ ಅಲ್ಲಿ ರೆಕಾರ್ಡ್ ಮಾಡ್ಕೋಬಹುದು. ಸೊ ಕ್ಯಾಮ್ರಾದಲ್ಲಿ ಓವರ್ ಆಲ್ ನೋಡ್ಕೊಂಡಾಗ ಬೆಸ್ಟ್ ಕ್ಯಾಮ್ರಾ ಇಲ್ಲಿ ನಮಗೆ ನೋಡಕ್ ಸಿಗ್ತಾ ಇದೆ. ಕ್ಯಾಮ್ರಾ ಕೂಡ ಎಕ್ಸ್ಪೀರಿಯನ್ಸ್ ಕೂಡ ಸಖತ್ತಾಗಿರುತ್ತೆ ಅಂತ ಹೇಳ್ಬೋದು. ಇನ್ನು ಈ ಸ್ಮಾರ್ಟ್ ಫೋನ್ ರ್ಯಾಮ್ ಮತ್ತೆ ಸ್ಟೋರೇಜ್ ಬಗ್ಗೆ ಹೇಳಬೇಕು. ಟ್ವೆಲ್ ಜಿ ಬಿ ರ್ಯಾಮ್ ಮತ್ತೆ two fifty six G B base variant ನಮಗೆ ಈ ಒಂದು ಸ್ಮಾರ್ಟ್ ಫೋನ್ ಅಲ್ಲಿ ನೋಡಕ್ ಸಿಗ್ತಾ ಇದೆ. L P D D R five X RAM ಜೊತೆ U F S four point one storage ಸಹ ನಾವು ಇಲ್ಲಿ ನೋಡ್ಕೋಬಹುದು. ಅಲ್ಟ್ರಾಸೋನಿಕ್ ನವರ ಇನ್ ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಸೆನ್ಸರ್ ನೋಡ್ತಾ ಇದೀವಿ. ಸ್ಮಾರ್ಟ್ ಫೋನ್ ನಮ್ಗೆ ಓವರ್ ಆಲ್ ಆಗಿ ನೋಡ್ಕೊಂಡಾಗ ಈ ಒಂದು ಸ್ಮಾರ್ಟ್ I P sixty eight ಮತ್ತೆ ಸಿಕ್ಸ್ಟಿ ನೈನ್ ವಾಟರ್ ಮತ್ತೆ ಡಸ್ಟ್ ರೆಸಿಸ್ಟೆಂಟ್ ನಮಗೆ ನೋಡಕ್ ಸಿಗ್ತಿದೆ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಆಗಿ ಇದು ವಾಟರ್ ಸ್ಮಾರ್ಟ್ ಫೋನ್ ಆಗಿರುತ್ತೆ. ಸೊ ಹಾಗಂತ ನೀವು ನೀರಲ್ಲಿ ಎದ್ಬಿಟ್ಟು ಟೆಸ್ಟ್ ಮಾಡೋಕೆಲ್ಲ ಹೋಗಕ್ ಹೋಗಬೇಡಿ, ಯಾಕಂದ್ರೆ ಬ್ರ್ಯಾಂಡ್ ಏನ್ ಬೇಕಾದ್ರೂ ಮಾಡುತ್ತೆ. ಬಟ್ ನಮ್ ಸ್ಮಾರ್ಟ್ ಫೋನ್ ತಕ್ಷಣ ಬಿದ್ದ ತಕ್ಷಣ ಎತ್ಕೊಂಡ್ರೆ ಏನು ಕೂಡ ಆಗಲ್ಲ. ಹಾಗಂತ ನಾವು ನೀರಲ್ಲಿಟ್ಟು ಟೆಸ್ಟ್ ಮಾಡ್ತೀವಿ ಅಂತಂದ್ರೆ ನಾವು ದುಡ್ಡು ಕೊಟ್ಟು ತಗೊಂಡಿರ್ತೀವಿ. ಬ್ರ್ಯಾಂಡ್ಸ್ ಕೆಲವೊಬ್ಬರಿಗೆ ಸ್ಪಾನ್ಸರ್ಶಿಪ್ ಅಲ್ಲಿ ಅವ್ರಿಗೆ ಅಡ್ವರ್ಟೈಸ್ಮೆಂಟ್ ಗೋಸ್ಕರ ಅಂತ ಕಳ್ಸಿರುತ್ತೆ. ಸೊ ಅವ್ರಿಗೆ ಆ ಸ್ಮಾರ್ಟ್ ಫೋನ್ ಏನಾದ್ರೂ ಕೂಡ ಭಯ ಇರಲ್ಲ. ಅದ್ ನಾವುಗಳು ಮಾಡಕ್ ಹೋದ್ರೆ ನಾವು ದುಡ್ಡು ಕೊಟ್ಟು ಸ್ಮಾರ್ಟ್ ಫೋನ್ ತಗೊಂಡಿರ್ತೀವಿ. ಸೊ ಸದ್ಯಕ್ಕೆ ಅವೆಲ್ಲ ತಪ್ಪುಗಳನ್ನ ಮಾಡಕ್ ಹೋಗ್ಬೇಡಿ. ಸೊ ಮಾರ್ಕೆಟ್ ಅಲ್ಲಿ ಇದೊಂದು ದೊಡ್ಡ ಗಿಮಿಕ್ ಇರುತ್ತೆ. ಸೊ ದಯವಿಟ್ಟು ಇದೆಲ್ಲ ಮಾಡಕ್ ಹೋಗ್ಬೇಡಿ. ಸೊ ಇನ್ನೊಂದು ಓವರ್ ಆಲ್ ಆಗಿ ಲುಕ್, ಡಿಸೈನ್, ಈ ಸ್ಮಾರ್ಟ್ ಫೋನ್ ನ ಪರ್ಫಾರ್ಮೆನ್ಸ್ ನೋಡ್ಕೊಂಡಾಗ ನನಗ್ ಮಾತ್ರ ಇದರಲ್ಲಿ ಯಾವ್ದು ಕೂಡ ಮಿಸ್ಸಿಂಗ್ ಅನಿಸ್ತಾ ಇಲ್ಲ. ಸ್ಮಾರ್ಟ್ ಫೋನ್ ಇದ್ರೆ ಇದೇ ರೀತಿ ಪರ್ಫೆಕ್ಟ್ ಸ್ಮಾರ್ಟ್ ಫೋನ್ ಆಗಿರ್ಬೇಕಾಗಿತ್ತು ಅಂತ ನನ್ಗನ್ಸುತ್ತೆ. ಬಟ್ ಈ smart phone overall look, design, ಈ ಸ್ಮಾರ್ಟ್ ಫೋನ್ ನ ಸ್ಪೆಸಿಫಿಕೇಶನ್ ವೈಸ್ ಕೇಳಿದಾಗ ಈ ಸ್ಮಾರ್ಟ್ ಫೋನ್ ನೀವು ತಗೋಬಹುದು ಅಂತ ಕೇಳಿದ್ರೆ ಕಣ್ ಮುಚ್ಕೊಂಡು ಹಂಡ್ರೆಡ್ ಪರ್ಸೆಂಟ್ ಹೇಳ್ತಾ ಇದ್ದೀನಿ, ಈ ಸ್ಮಾರ್ಟ್ ಫೋನ್ ನೀವು ಪರ್ಚೇಸ್ ಮಾಡ್ಕೋಬಹುದು. ನಿಮ್ ಬೆಲೆ ಏನಾದ್ರು ಐವತ್ತರಿಂದ ಐವತ್ತೈದು ಸಾವಿರ ರೇಂಜ್ ಅಲ್ಲಿ ಇದೆ ಅಂತಂದ್ರೆ ಈ ಸ್ಮಾರ್ಟ್ ಫೋನ್ ಕಣ್ ಮುಚ್ಕೊಂಡು ಪರ್ಚೇಸ್ ಮಾಡಿ. ಬಟ್ ನನ್ಗೆ ಈ ಪ್ರೈಸ್ ಇನ್ನು ಜಾಸ್ತಿ ಆಯ್ತು ಗುರು ಅಂತ ಇದೆ. ಅಟ್ಲೀಸ್ಟ್ ಒಂದು ಮೂವತ್ತೈದು ಸಾವಿರ ನಲವತ್ತು ಸಾವಿರಕ್ಕೂ ಈ ಒಂದು ಬೇಸ್ ವೇರಿಯಂಟ್ ಏನಾದ್ರು ಲಾಂಚ್ ಆಗಿದ್ರೆ ಸಖತ್ತಾಗಿರ್ತಿದ್ದು, ಬೆಂಕಿ ಅಂತ ಹೇಳ್ಬೋದು ಈ ಸ್ಮಾರ್ಟ್ ಫೋನ್. ಬಟ್ ಈ ಸ್ಮಾರ್ಟ್ ಫೋನ್ ವಿಡಿಯೋ ಮಾಡ್ತಿರ್ಬೇಕಾದ್ರೆ ಪ್ರೈಸ್ ಇನ್ನು ರಿವೀಲ್ ಆಗಿಲ್ಲ. ನೋಡೋಣ, ಅಕಸ್ಮಾತ್ ಏನಾದ್ರು ಈ ಸ್ಮಾರ್ಟ್ ಫೋನ್ ಒಂದು ತುಂಬಾ ರೇಟ್ ಏನಾದ್ರು ಲಾಂಚ್ ಆದ್ರೆ ಅಪ್ಕಮಿಂಗ್ ಡೇಸ್ ಅಲ್ಲಿ ಎಲ್ಲ ತಗೊಳಕ್ ಹೋಗ್ಬೇಡಿ. ಒಂದು ಆರು ತಿಂಗಳ ಒಂದು ಹತ್ರ ಒಂದು ವರ್ಷ ಬಿಟ್ಟು ಈ ಸ್ಮಾರ್ಟ್ ಫೋನ್ ಪರ್ಚೇಸ್ ಮಾಡಿ. ಅವಾಗ ತುಂಬಾ ಅಂದ್ರೆ ತುಂಬಾ ಪ್ರೈಸ್ ಡ್ರಾಪ್ ಆಗಿರುತ್ತೆ. ಇಲ್ಲಾಂದ್ರೆ ಬಿಗ್ ಬಿಲಿಯನ್ ಡೇ ಅಲ್ಲಿ ಅಥವಾ ಗ್ರೇಟ್ ಇಂಡಿಯನ್ ಫೆಸ್ಟಿವಲ್ ಡೇ ಅಲ್ಲಿ ಕಾರ್ಡ್ ಆಫರ್ ನ ಯೂಸ್ ಮಾಡ್ಕೊಳ್ಳಿ. ಒಂದು ಐದು ಸಾವಿರದವರೆಗೂ ಕೂಡ ಡಿಸ್ಕೌಂಟ್ ಸಿಕ್ಕರು ಕೂಡ ಸಿಗಬಹುದು. ಇಷ್ಟಾಗಿತ್ತು ಈ ಹೊತ್ತಿನ iQOO fifteen video. And ಈ ವಿಡಿಯೋ ನೋಡಿ ನಿಮ್ಗೆ ಏನು ಅನಿಸ್ತು ಕೂಡ ಚಿಕ್ಕದಾಗಿ ಒಂದು ಕಮೆಂಟ್ ಮಾಡೋದ್ರ ಮೂಲಕ, ಇನ್ನು ಕೂಡ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕನ್ನಡಿಗರಿಗೆ ಕನ್ನಡಿಗರಾಗಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. See you next one.